ಸವಿ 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 ಸವಿ, ಪ್ರಿಯೆ ನಿನ್ನ ನುಡಿ ಸವಿ, ಸದಾ ಎಂದು ನೀನೇ ಸವಿ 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 ಸವಿ. ಆಸೆ ನೂರು ಗರಳುತ್ತಿದೆ, ಕಾಡಿ ನನ್ನ ರಮಿಸುತ್ತಿದೆ. ನೀನು ತಂದ ಮಾತಿನಲ್ಲಿ ಪ್ರೀತಿ ತುಂಬಿ ಹರಿಯುತ್ತಿದೆ. ಮನಸ್ಸುಗಳ ಮಿಲನವಿದು, ಅರೆರೆರೆಯಂತ ಪುಳಕವಿದು, ಹೃದಯಗಳ ಸ್ಪರ್ಶವಿದು, ಅರೆರೆರೆ ಇದು ಬಲು ಸೊಗಸು. ನಿನ್ನವನೇ ನಾನು, ನನ್ನೊಳಗೆ ನೀನು, ಸಂಭ್ರಮದ ಈ ಸವಿಯ ಕೇಳಲಾರೆ ತಾಳಲಾರೆ. ಸವಿ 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 ಸವಿ, ಪ್ರಿಯೆ ನಿನ್ನ ನುಡಿ ಸವಿ, ಸದಾ ಎಂದು ನೀನೇ ಸವಿ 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 ಸವಿ. ನೀನು ನನ್ನ ಹೃದಯದಲ್ಲಿ ಗೀಚಿದಂಥ ಪದವೇನು, ನೀನು ನನ್ನ ಉಸಿರೊಳಗೆ ಹಾಡಿದಂಥ ಸ್ವರವೇನು. ಮನಸ್ಸುಗಳ ಮಿಲನದಲ್ಲಿ ಹರಿಯುವ ಹೊಸಗನುಭವವು, ಹೃದಯಗಳ ಸ್ಪರ್ಶದಲ್ಲಿ ಜಿನುಗುವ ಹೊಸಗಾಸೆಗಳು. ನನ್ನಗಂತರಂಗ ಕುಣಿವ ಪ್ರೇಮ ಗಂಗಾ, ನಿನ್ನೊಲುಮೆ ಹೂವು ನಾನು, ದೇವರಾಣೆ ನಾನೇ ನಿನಗೆ. ಸವಿ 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 ಸವಿ, ಪ್ರಿಯ ನಿನ್ನ ನುಡಿ ಸವಿ, ಸದಾ ಎಂದು ನೀನೇ ಸವಿ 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 ಸವಿ. Thank you. ಆತ್ಮೀಯರೇ, ಹೀಗೆ ನಿರಂತರವಾಗಿ ನಮ್ಮ HP music YouTube ಚಾನಲಲ್ಲಿ ಇರ್ತಕ್ಕಂಥ ಎಲ್ಲ ವೀಡಿಯೋಸ್ಗಳನ್ನು ಸಂಪೂರ್ಣವಾಗಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.